ಹಾಂ.
ಯಾವ ಊರು?
ಶಿಕಾರಿಪುರ, ಶಿಕಾರಿಪುರ.
ನಿಮ್ದು ಉಂಟಾ ಆಕಳ ಎಲ್ಲ?
ಹಾಂ.
ಆಕಳದ್ದು ಹಸು ಉಂಟಾ ಕೇಳಿದೆ.
ಇಲ್ಲ, ಆಕಳೆಲ್ಲ ಮೊದಲೇ ಇದ್ದು ಈಗ ಸಾಕ್ತಾ ಇಲ್ಲ. ಅಂದರೆ ಇದು ಯಾವುದು ತಳಿ?
ಇದು ಗೀರು ಮತ್ತು ರಾಟೆ ಮಿಕ್ಸ್ ಉಂಟು.
ಗೀರು.
ಗೀರು ರಾಟೆ ಮಿಕ್ಸ್ ಉಂಟು.
ಗೀರು ಮತ್ತು ರಾಟೆ.
ರಾಟೆ, ರಾಟೆ. ಹಾಂ, ಮಿಕ್ಸ್ ಉಂಟು ಎರಡು.
ಹಾಂ, ಮಿಕ್ಸ್, ಹಾಂ.
ಅದು ಪ್ಯೂರ್ ಗೀರು ಅದು.
ಅದು ಒರಿಜಿನಲ್ ಗೀರು. ಇದು?
ಇದು ಸಿಂಧಿ.
Sindhi, red Sindhi, red Sindhi.
Red Sindhi. ಇದು ನಮ್ಮ ಪಂಜಾಬ್ದ ಸಿಂಧ್ ಪ್ರಾಂತ್ಯ.
ಪಂಜಾಬಿನ ಸಿಂಧು ಪ್ರಾಂತ್ಯದ್ದು, ಹಾಂ.
ಆಮೇಲೆ ಪಾಕಿಸ್ತಾನದ ಕರಾಚಿ.
ಹಾಂ, ಪಾಕಿಸ್ತಾನದ ಕರಾಚಿದು.
ಅಲ್ಲಿ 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 ಹೆಚ್ಚಿಗೆ ಬೆಳೀತಾರೆ, ಅಲ್ಲಿ ಹೆಚ್ಚಿಗೆ ಇದನ್ನು ಸಾಕ್ತಾರೆ. ಆದರೆ ಇದು ರಾಮಚಂದ್ರಾಪುರ ಮಠದಿಂದ ಬಂದಿರೋದು.
ರಾಮಚಂದ್ರಪುರ ಮಠದಿಂದ ಬಂದಿರೋದು.
ಮಠದಿಂದ ತಂದಿರೋದು.
ಹಾಂ, ಇದು ನೀವು ಹೇಳಿ, ಇದ್ರ ಬಗ್ಗೆ ಹೇಳಿ.
ಇದು ಗೀರ್ ಸರ್ ಇದು.
ಇದು ಗೀರು, ಹಾಂ.
ಗೀರು ಒಳ್ಳೆ ಹಾಲು ಕೊಡುತ್ತೆ.
ಅದು ಬೇರೆ ಥರ ಇದೆಯಲ್ಲ?
ಅದು same, ಅಂದ್ರೆ ಅದು ಗೀರು ಒಂದೇ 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 ಒಂದು ಜಾತಿಯಲ್ಲಿ, ಒಂದೇ ಒಂದು ಇದರಲ್ಲಿ ಬ್ರೀಡಲ್ಲಿ ಆರು ಟೈಪ್ ಬರುತ್ತೆ ಸರ್.
ಹಾಂ ಹಾಂ
ಈಗ ಬ್ರಾಹ್ಮಣರಲ್ಲೂ ಹವ್ಯಕ ಬ್ರಾಹ್ಮಣರು, ಸ್ಮಾರ್ತರು, ಮಾಧುರು ಎಲ್ಲ ಬರ್ತಲ್ಲ, ಅದೇ ಟೈಪ್ ಆ ಟೈಪ್ ಬರುತ್ತೆ.
ಹಾಂ ಹಾಂ ಸ್ಮಾರ್ತರು.
ಇದು ಗೀರೆ, ಅದು ಕೋಡ್ ನೋಡಿ, ಅದು ಗೀರೆ.
ಅದು ಗೀರೆ.
ಹಿಂಗಿದೆ, ಇದು ಹಿಂಗಿದೆ ಕೋಡ್.
ಹಾಂ ಹಾಂ ಹಾಂ
ಅಷ್ಟೇ ವ್ಯತ್ಯಾಸ. ಅಂದ್ರೆ ಬ್ರೀಡ್ ಬ್ರೀಡ್ ಒಂದೇ.
ಬ್ರೀಡ್ ಒಂದೇ.
ಈ ಬ್ರಾಹ್ಮಣರು ಅಂದ್ರೆ ಎಲ್ಲ ಬ್ರಾಹ್ಮಣರು ಅಲ್ಲ, ಈಗ ಎಲ್ಲರಿಗೂ ಬ್ರಾಹ್ಮಣ.
ಅಲ್ಲ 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 ಅಲ್ಲ, ಹಾಂ. ವೈಷ್ಣವರು, ಹವ್ಯಕರು, ಆಮೇಲೆ ಸ್ಮಾರ್ತರು.
ಸ್ಮಾರ್ತರು, ಆ ರೀತಿ ಬರ್ತಾರೆ. ಅದೇ ಟೈಪ್ ಇದು.
ಹಾಂ ಹಾಂ
ಅಂದ್ರೆ ಆಕ್ಚುಲ್ ಒರಿಜಿನಲ್ ಒರಿಜಿನಲ್ ಬ್ರೀಡ್ ಇದೆ ಗೀರೆ.
ಗೀರೆ.
But ಅದ್ರ ಅಂಗ ಅಂಗ
ಅಂಗಗಳು ಬೇರೆ ಬೇರೆ, ಹಾಂ.
ಸರ್, ಅದು ಗೀರೆ.
ಅದು ಗೀರೆ ಅಲ್ಲ?
ಅದು ಗೀರೆ, ಇದು ಗೀರೆ. ಕೋಡ್ ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಅದು ಗೀರೆ, ಅವ್ರು ಕಟ್ತಾ ಇದಾರಲ್ಲ, ಅದು ಗೀರೆ.
ಹಾಂ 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 ಹೌದು, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ.
ಹಾ, ಆ ರೀತಿ.
ಇಲ್ಲಿ ಹವ್ಯಕ್ಸ್ ಬ್ರಾಹ್ಮಿನ್ಸ್ ಜಾಸ್ತಿನ, ಯಾರು ಜಾಸ್ತಿ ಇಲ್ಲಿ?
ಸರ್.
ಹವ್ಯಕ್ಸ್, ಹಾಂ ಹಾಂ.
ಹವ್ಯಕ ಬ್ರಾಹ್ಮಣರೇ ಜಾಸ್ತಿ. ನಮ್ಮ ಶಿವಮೊಗ್ಗ.
ಶಿವಮೊಗ್ಗ ಡಿಸ್ಟ್ರಿಕ್ಟ್ನಲ್ಲಿ ಹವ್ಯಕ್ಸ್ ಬ್ರಾಹ್ಮಿನ್ಸ್ ಜಾಸ್ತಿ.
ಮತ್ತೆ ನಮ್ಮ ಉತ್ತರ ಕನ್ನಡ ನಾಲ್ಕು ಜನರ.
ಹಾಂ, ನಾರ್ತ್ ಕನ್ನಡದಲ್ಲಿ ಯಾರು ಯಾರು?
ಹವ್ಯಕ್ರೆ.
ಹವ್ಯಕ್ರೆ. ಮತ್ತೆ
ಕರ್ನಾಟಕ, ನಾರ್ತ್ ಕನ್ನಡ, ಉತ್ತರ ಕನ್ನಡ.
ಮತ್ತು ಉಡುಪಿಯಲ್ಲಿ ಅವರೆಲ್ಲ ಬರೋದು?
ಉಡುಪಿಯಲ್ಲಿ ಅವ್ರು ಮಾಧೂರು ಬರ್ತಾರೆ.
ಮಾಧುರ ವೈಷ್ಣವರು?
ವೈಷ್ಣವರು ಬರ್ತಾರೆ.
ಮಾಧೂರು, ಮಧ್ವಾಚಾರ್ಯರ ಇದರಿಂದನೇ ಬರೋದು ಜಾಸ್ತಿ. ಹಾಂ ಹಾಂ.
ಅವರು ಬ್ರಾಹ್ಮಣರೇ.
ಅವರು ಬ್ರಾಹ್ಮಿನ್ಸ್.
ನಾವು ಯಾವುದೇ ಒಂದು ಯಾವುದೇ ಬ್ರಾಹ್ಮಣರನ್ನ ಅಂದ್ರೆ ಇದು ಭೇದ ಭಾವ ಮಾಡ
ಭೇದ ಮಾಡಲ್ಲ, ಬಟ್ ಬ್ರಾಹ್ಮಿನ್ಸಲ್ಲಿ ಬೇರೆ ಬೇರೆ ಒಂದು ಪಂಗಡ ಇದೆ.
ಸರ್, ಇದೆಲ್ಲ ಕರುಗಳು. ಎಲ್ಲದಕ್ಕೂ ಹೆಸರಿದೆ. ಇದು ಗಂಗಾ ಇದೆ.
ಇದು ಗಂಗಾ.
ವೈಟ್ ಇದೆಯಲ್ಲ.